ನಾನು ಸಿನಿಮಾ ರಂಗದವನಲ್ಲ, ನಾನು ಅಡ್ವೊಕೇಟ್ ವೃತ್ತಿಯನ್ನು ಮಾಡ್ತಾ ಇದ್ದೆ. ನನಗೆ ಕವೀಶ್ ಆ, ಜಿಲ್ಕಾ ಏನು ಮೂವಿ ರಿಲೀಸ್ ಆಯಿತು ಟೂ ತೌಸಂಡ್ ಟ್ವೆಂಟಿಯಲ್ಲಿ, ಕವೀಶ್ ನನಗೆ ತುಂಬ ಆತ್ಮೀಯರು. ಆ, ಅವ್ರ ಜೊತೆ ನಾನು ಜಿಲ್ಕಾ ಪ್ರಮೋಷನ್ಗೆ ಅವ್ರ ಜೊತೆ ಹೋಗಿದ್ದೆ. ಹಾಗೆ ಅವ್ರ ಜೊತೆ ಪ್ರಮೋಷನ್ನಲ್ಲಿದ್ದೆ. ಹಾಗೆ ಅವ್ರ ಜೊತೆ ಮಾತಾಡುವಾಗ ಅವರು ಈ ಆಪರೇಷನ್ ಲಂಡನ್ ಕೆಫೆದು ಏನು ಸಿನಿಮಾದ ಒಂದು ಲೈನ್ನ ನನ್ನ ಹತ್ರ ಹೇಳಿದ್ರು. ಸೊ ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಯಾವಾಗಾದ್ರೂ ಒಂದ್ಸಲ ನಿಮ್ಗೆ ಒಂದು ಮೂವಿ ಪ್ರೊಡ್ಯೂಸ್ ಮಾಡ್ತೇನೆ ಅಂತ ತುಂಬಾ ಲಾಂಗ್ ಬ್ಯಾಕ್ ಅವರಿಗೆ ನಾನು ಕಮಿಟ್ ಮಾಡಿದ್ದೆ. ಬಟ್ ಕಾರಣಾಂತರಗಳಿಂದ ಆಗಿರ್ಲಿಲ್ಲ. ಬಟ್ ಈ ಏನು ಒಂದು ಸ್ಟೋರಿ ಲೈನ್ ನಾನು ಕವೀಶ್ ಅವ್ರು ಹೇಳಿದ್ನ ಕೇಳಿದೆ, ನಂಗೆ ತುಂಬಾ ಖುಷಿ ಆಯ್ತು. ಎಲ್ಲಕ್ಕಿಂತ ಜಾಸ್ತಿಯಾಗಿ ಆ ಕವೀಶ್ ಆ ಸಿನಿಮಾನ ಸಿನಿಮಾ ತರ ನೋಡದೆ ಒಂದು ಪ್ಯಾಷನ್ ಆಗಿ ನೋಡಿದ್ದಾರೆ. ನಾನು ಅವ್ರನ್ನ ಮಸ್ತ್ ಸಲ ಅಬ್ಸರ್ವ್ ಮಾಡಿದೆ. ಅವರಿಗೆ ಕವೀಶ್ ನೀವೇನಾದ್ರೂ ಬಿಸ್ನೆಸ್ ಮಾಡ್ಬೋದಲ್ಲ ಏನಾದ್ರೂ ಹೀಗೆ ಅಂತ ಏನಾದ್ರೂ ಕೇಳಿದ್ರೆ ಅವ್ರು ಹೇಳ್ತಿದ್ರು, ಏನೇ ಇದ್ರು ಅಣ್ಣ ನಾನು ನಾ ಸಿನಿಮಾ ರಂಗಕ್ಕೆ ನಾನು ಆ ಸಿನಿಮಾ ರಂಗದಲ್ಲೇ ಮುಂದುವರಿತೇನೆ ಅಂತ ಯಾವತ್ತು ಹೇಳೋರು. ಸಿನಿಮಾದ ಬಗ್ಗೆ ಇರೋ ಅವರ ಪ್ಯಾಷನ್, ಅವರ ವಿಷನ್ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಸೊ ಅದಕ್ಕೆ ನಾನು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಅವ್ರ ಜೊತೆ ಆ, ಈ ಸಿನಿಮಾ ಮಾಡ್ಲಿಕ್ಕೆ ಮುಂದಾದೆ. ಸೊ ಆವಾಗ ಕವೀಶ್ ಅವರೇ ಅವರೇ ಡೈರೆಕ್ಷನ್ ಮಾಡ್ತಾರಂತ ನಾನು ತಿಳ್ಕೊಂಡಿದ್ದೆ ಸಿನಿಮಾ ಅವ್ರು ಏನು ಸ್ಟೋರಿ ಲೈನ್ ಹೇಳುವಾಗ. ಆ ನಂತರ ಕವೀಶ್ ಅವ್ರು ಹೇಳಿದ್ರು, ಆ, ಇಲ್ಲ ಅಣ್ಣ, ಆ, ನಂದು ಮುಂಗಾರು ಮಳೆಯಲ್ಲಿ ನಾನು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡಿದ್ದೇನೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ. ಆ, ಆವಾಗ ಕೋ ಡೈರೆಕ್ಟರ್ ಇದ್ರು ರಾಘವೇಂದ್ರ ಸರ್ ಅಂತೇಳಿ, ತುಂಬಾ ಡೆಡಿಕೇಟಿವ್ ಪರ್ಸನ್, ತುಂಬಾ ಸಿನಿಮಾಗಳಲ್ಲಿ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಸಾಧಾರಣ ಒಂದು ಹತ್ತು ಹದಿನೈದು ವರ್ಷದಿಂದ ಸಿನಿಮಾ ರಂಗದಲ್ಲಿದ್ದಾರೆ. ಆ, ಅಣ್ಣ ಅವರಿಗೆ ಒಂದು ಈ ಸಿನಿಮಾವನ್ನ ಡೈರೆಕ್ಷನ್ ಅವ್ರ ಕೈಯಲ್ಲಿ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಬರ್ತದೆ, ನನ್ನ ಸ್ಟೋರಿಗೆ ಅದೊಂದು ವ್ಯಾಲ್ಯೂ ಬರ್ತದೆ ಅಣ್ಣ, ಅವ್ರ ಕೈಯಲ್ಲಿ ಈ ಡೈರೆಕ್ಷನ್ ಮಾಡ್ಬೇಕಂತ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಹೇಳಿದ್ರು. ಆವಾಗ ರಾಘವೇಂದ್ರ ಸರ್ನ ಮೀಟ್ ಆಯ್ತು. ಮೀಟ್ ಆದಾಗ ರಾಘವೇಂದ್ರ ಸರ್ ಆ ಅವ್ರ ಜೊತೆ ಕೂತ್ಕೊಂಡು ಆ, ಈ ಸಿನಿಮಾದ ಬಗ್ಗೆ ಚರ್ಚೆ ಮಾಡಿದ್ವಿ. ಆ, ಆ, ಅದ್ನ ಅದ್ರ ನಂತರ ಗೊತ್ತಾಯ್ತು, ಆ, ಕವೀಶ್, ನಾವು ಈ ಸಿನಿಮಾವನ್ನು ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಆವಾಗ ಗೊತ್ತಾಯ್ತು ಕವೀಶ್ ರಾಘವೇಂದ್ರ ಸರ್ನ ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರಂತ. ಅವರ ಡೆಡಿಕೇಶನ್ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಮೇಘ ಅವ್ರು ಹೇಳ್ತಿದ್ರು ಅವ್ರು ಊಟ ಸಹ ಮಾಡ್ತಾ ಇರ್ಲಿಲ್ಲ ಅಂತ. ನಿಜವಾಗಿ ಹೌದು, ಅವರು ಆ ಸಿನಿಮಾಕ್ಕೆ ಅಂದ್ರೆ ಸಿನಿಮಾನೇ ಊಟ ಮಾಡ್ತಾ ಇದ್ರು ಅಂತ ಹೇಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಅಷ್ಟು ಡೆಡಿಕೇಶನ್ ಇತ್ತು ಅವರು ಸಿನಿಮಾ ಸಿನಿಮಾದ ಬಗ್ಗೆ. ಆ ಮತ್ತೆ.
नमस्कार एवरीवन। फिल्म के बारे में सबने बात किया है, सॉरी मैं हिंदी में बात कर रहा हूँ। अ, मैं जेन्युइनली thanks कहना चाहता हूँ कविश को, अ, जिसने अ, मैं मुझे अप्रोच किया और ये कहानी अ, सुनाई थी। उसके बाद में मेरा मीटिंग हुआ था राघवेंद्र सर के साथ में and I really like concept और मुझे यकीन था कि ये फिल्म बहुत uh, अच्छी बनेगी, क्योंकि राघवेंद्र सर का उनका एक्सपीरियंस बहुत बड़ा था और उन्होंने जिस तरह से वो नरेट किया था, जिस तरह से वो अ, कहा था, काफ़ी इम्प्रेसिव था। और अ, उसी वक्त हमने सोचा था कि हम ये फिल्म जो है वो अ, कन्नड़ा, मराठी अ, दो लैंग्वेज में करेंगे और साथ में पैन इंडिया जाएंगे। सो मेरे लिए भी ये फर्स्ट पैन इंडिया फिल्म है, अ, मेरा भी डेब्यू है। So thank you Raghavendra sir, thank you Kavish. और उसके बाद में जो अ, ये फिल्म अ, के लिए अ, जैसे अ, पहले दिन से विजय सर ऑन थे, रमेश सर ऑन थे, इन्होंने अ, उस प्रोजेक्ट को उस तरह से देखा था और मेरे जुड़ने के बाद में अ, उस प्रोजेक्ट में हमने बहुत ईमानदारी से मेहनत की है। अ, प्रकाश सर, विजय प्रकाश सर भी अ, ज- जब ज्वाइंट हुए तो इस पूरे प्रोजेक्ट को एक अ, अच्छा ग्रिप आया और हमने काफ़ी मेहनत से अ, इस प्रोजेक्ट को आपके सामने लाने की कोशिश कर रहे हैं।
ಕನ್ನಡ ಮತ್ತು ಮರಾಠಿ ಅಂದರೆ ಕರ್ನಾಟಕ ಆ್ಯಂಡ್ ಮಹಾರಾಷ್ಟ್ರ ಬೀಗಸ್ಥಾನ ಇದ್ದಂಗೆ ಇದು. So because it's something like ಇದು ಕನ್ನಡ ಮತ್ತು ಮರಾಠಿ ಡೈರೆಕ್ಟ್ ರಿಲೀಸ್, ಆಮೇಲೆ dub to all other languages. It's a pan India movie. ಮತ್ತು ಇನ್ನೊಂದಂದ್ರೆ ಕವಿ ಶೆಟ್ಟಿ ಆ್ಯಕ್ಚುಲಿ ತುಂಬ ಕ್ಲೋಸ್ ನಮಗೆ. ಬಂದು ಅವ್ರು ಯಾವಾಗ ಡಿಸ್ಕಸ್ ಮಾಡಿ, just not actor and is not just a director, is a visionary, I can say. So ಅವರು actually he has a lot of plans. So ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ ಈ ಯುವ ಪ್ರತಿಭೆ ಅನ್ಬೋದು. ಸೊ ಯಾಕಂದ್ರೆ ಇನ್ನೂ ಮ್ಯಾರೇಜ್ ಆಗಿಲ್ಲಲ್ಲ ಅದಕ್ಕೆ. ಹಾ okay, two years, that's what Megha is giving a hint. So ದಯವಿಟ್ಟು ಸಪೋರ್ಟ್ ಮಾಡಿ ಟೀಮ್ಗೆ ಆ್ಯಂಡ್ ಮೂವಿಗೆ. I think teaser wonderful ಇದೆ. ಸೊ ಆಲ್ ಬಾಂಬೆ, ಎವ್ರಿವೇರ್ ಎಲ್ಲ ಟೀಮ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ.
ನನಗೆ ಕನ್ನಡ ಸ್- ಅರ್ಥ ಆಗಿತ್ತಾ? ಆ, ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಬರುತ್ತೆ. So please allow me to speak in English. With your permission, I can talk in English. So I would like to thank the production, Deepak Gane Films and Indian Film Factory, Kavi Shetty, for uh, bringing me into this film and believing me that I can play this character in the film in both the languages. So uh, basically, I stay in Bangalore and I work here. So always, I mean, like, with, though I am a Maharashtrian, uh, I, I mean, like, Kannadigas and Karnataka people had always welcomed us uh, from heart. And I hope in this film also uh, you will accept all of us, I mean, like, all Marathi artists in our uh, Kannada industry. So thank you so much. So I would like to talk about my character.
So I am playing very interesting character where actually I am playing a journey of my character. So, uh, I don't know whether I can speak, but, uh, I, I think you will see, uh, in the film and you might have seen in the teaser. Um, I would not say this as a, uh, uh, like Operation London Cafe team. I would want to say it as a family because, uh, in entire three years, uh, the team has become family. So yeah, I'm thank you. Thank you, sir, Deepak Rane sir, and entire producers, uh, to believing in me and trusting me. So thank you so much.
And very importantly my darling Kavi Shetty. Darling ಅಂತ ಕರೆದಾಗ ಸ್ವಲ್ಪ ಮಿಸ್ ಏನಾದ್ರು ಮಾಡ್ಕೊಬೇಡಿ, ನಾನು ಹಾಗೆ ಮಾತಾಡೋದು. So my darling, you are looking fabulous on screen. ತುಂಬ ಸಕ್ಕದಾಗಿ ಕಾಣ್ತಾ ಇದ್ದಾರೆ. And hats off to Raghu sir. Raghu sir ಬಗ್ಗೆ ತುಂಬ ಇವಾಗ ಹೇಳಿದ್ವಿ, is a very good technician, we all know that. ಅದರ ಜೊತೆ ಅವರೊಂದು ಒಳ್ಳೆ ಕಲಾವಿದ ಕೂಡ. ಯಾಕಂದರೆ ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ, because ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಸೀನ್ ಮಾಡಬೇಕಾದ್ರೂ ಆ ಮಾಡ್ಯುಲೇಷನ್ ಜೊತೆ ಅವ್ರು ಫಸ್ಟ್ ನಮ್ಗೆ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು. ಸೊ it was pleasure, ನಿಮ್ಮ ಜೊತೆ ಕೆಲಸ ಮಾಡೋದೊಂದು ಪ್ಲೆಷರ್ ಆಗಿತ್ತು sir. So thank you so much. And ನನ್ನ ಕ್ಯಾರೆಕ್ಟರ್ ಹೇಳ್ಬೇಕಾ ಸರ್? ಹೊಡಿತೀರಾ ಆಮೇಲೆ? ಇಲ್ಲ, ಕಮ್ಮಿ ನೋಡಿ ಸರ್. ತುಳು ಬಾದರ್ನ ಕೂಡ ಖುಷಿ ನಿಂಗೆ ಅಂತ. It is a strict officer ಅಷ್ಟೇ ಹೇಳ್ತೀನಿ ನಾನು, ಯಾಕಂದ್ರೆ ತುಂಬ ಹೇಳಕ್ ಹೋಗಲ್ಲ, ಯಾಕಂದ್ರೆ ಸರೇ ಬಿಟ್ಕೊಟ್ಟಿಲ್ಲ, ನಾನು ಕೊಟ್ರೆ ಮತ್ತೆ ಪ್ರೊಡ್ಯೂಸರು ನನ್ನನ್ನು ನೋಡ್ತಾ ಇದ್ದಾರೆ ಆವಾಗಿಂದ. ಸೊ ಜಾಸ್ತಿ ಹೇಳಲ್ಲ. ಸೊ ವಂಡರ್ಫುಲ್ ಕ್ಯಾರೆಕ್ಟರ್ ನಂಗೆ ಕೊಟ್ಟಿದ್ದಾರೆ sir. So thank you so much.
Um, this is very overwhelming, and uh, to be part of such a project is also overwhelming. Uh, मैं हिंदी में बात करता हूँ तो अच्छा रहेगा। I think ऐसा एक्सपेरिमेंट करने के लिए बहुत करेज लगता है। So first of all, I would like to congratulate and thank say thank you to the producers and the director and Kavish to getting it all together, because uh, जैसे सर बोल रहे थे, uh, beyond language, emotions is what connects us, and I think this film is that experiment which has done it in a very commercial and entertaining way, and uh, that for me was a very big uh, opportunity. So thank you, sir. Uh, Vijay Anna, Deepak Rane sir, he, he found us and got us here. Vijay Anna, who's been supporting the film since the first day, Kothari sir, and all the producers, and especially Kavish for uh, bringing it all together.
Megha, Arjun, Ashwini, Shivani, I mean all the actors. It was a lovely experience. And uh, it's really overwhelming to be here. And um, I hope uh, this experiments, you know, hits the right chord with both the audiences, Marathi and uh, Kannada. And um, we hope uh, that it entertains everybody alike. So uh, it was a tough, tough journey for everybody, but I think uh, everybody's persistence pulled off, and we could uh, manage to speak Kannada, and uh, like all the Kannada actors could speak Marathi really well. And that exchange, that cultural exchange was very, uh, very touching. I, I could uh, say that I fell in love with Karnataka. Karnataka is beautiful. People are beautiful. I love the food here. And um, it was a lovely experience. And I, uh, I hope that uh, this film reaches to a maximum number of people and uh, they enjoy it. And
ನಾವು ನಾವು ಟೈಮ್ ತಕೊಂಡು ಕನ್ನಡ ಕಲಿತಿದ್ದೀವಿ ಅಂತ ಹೇಳಿ. ಸ್ಪೆಷಲ್ ಅಂಡ್ ಮೇಘ, ಮೇಘಂಗೂ ಮರಾಠಿಯಿಂದ ಒಂದು ಟೀಚರ್ ಕೊಟ್ಟು, ಸೊ ತುಂಬಾ ಎಫರ್ಟ್ ಹಾಕಿದ್ದ ಎರಡು ಲ್ಯಾಂಗ್ವೇಜ್ ಮಾಡುವಾಗ. ಸೊ ನಿಮ್ಗೆಲ್ರಿಗೂ thank you so much. ಈ ಸಿನಿಮಾಕ್ಕೆ ನೀವೆಲ್ಲ ಇನ್ನೂ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ಇಂದನೇ ನಾವು ಬೆಳೆಯೋಕ್ಕಾಗೋದು. Thank you so much. Love you all. Thank you so much. Yes.